ಮಾರ್ಚ್ ಹದಿನೆಂಟಕ್ಕೆ ಚುಕ್ಕಿ ತಾರೆ ಅಂತ ಈಗ ಹೊಸ ಧಾರಾವಾಹಿ ಸ್ಟಾರ್ಟ್ ಆಗ್ತಿದೆ. ಇದರಲ್ಲಿ ಒಂದು ಪುಟ್ಟ ಹುಡುಗಿ ಬಾಲನಟಿಯಾಗಿ ತುಂಬಾ ಚೆನ್ನಾಗಿ ಕಾಣಿಸ್ಕೋತಿದ್ದಾಳೆ. ಈಕೆಯ ನಿಜವಾದ ಹೆಸರು ಏನು ಅಂತ ತುಂಬಾ ಜನರಿಗೆ ಕುತೂಹಲವಿರುತ್ತೆ. ಆಕೆಯ ನಿಜವಾದ ಹೆಸರು Mahitha ಅಂತ. ನಮ್ಮ ಸೂಪರ್ ಸ್ಟಾರ್ ಕಾರ್ಯಕ್ರಮದಲ್ಲಿ ನೋಡಿರ್ತೀರ, ಕಳೆದ ಸೀಸನ್ ನಲ್ಲಿ ತುಂಬಾ ಚೆನ್ನಾಗಿ ಮಿಂಚಿದ್ಲು Mahitha. ಇದೀಗ ಈಕೆಯ ಒಂದು ಪರ್ಫಾರ್ಮೆನ್ಸ್ ಅನ್ನ ನೋಡಿ ಈಕೆನ ಸೀರಿಯಲ್ಗೆ ಸೆಲೆಕ್ಟ್ ಮಾಡ್ಕೊಂಡಿದ್ದಾರೆ. ನವೀನ್ ಸಜ್ಜು ಅವರ ಜೊತೆ ಸೂಪರ್ ಆಗಿ Mahitha ನಟಿಸ್ತಾ ಇದ್ದಾಳೆ. ಚುಕ್ಕಿ ತಾರೆ ಅಂತ ಅದ್ಭುತವಾದಂತ ಟೈಟಲ್. ಇಬ್ಬರು ಮಕ್ಕಳು ಇರ್ತಾರೆ, ಒಬ್ಬಳು ಮಗಳು ಈಕೆ. Mahitha ಸೂಪರ್ ಆಗಿ ಕಾಣಿಸ್ಕೊಳ್ಳಲು ರೆಡಿ ಆಗಿದ್ದಾಳೆ. ಈಗಾಗಲೇ ನಿತ್ಯ ಶೂಟಿಂಗ್ ನಲ್ಲಿ ಸಹ ಭಾಗಿಯಾಗ್ತಾಳೆ. ಶಾಲೆಗೂ ಕೂಡ ಹೋಗ್ತಾಳೆ, ಅದೇ ರೀತಿ ಶೂಟಿಂಗು ಕೂಡ ಹೋಗ್ತಾಳೆ. ಎರಡನ್ನೂ ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾಳೆ. ಹಾಗೆ ಇವಳ ರಿಯಲ್ ಲೈಫ್ ನ ಅಪರೂಪದ ಕ್ಷಣಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ತಾಯಿ ಅಂತೂ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ತಾಯಿ ಕೂಡ ತುಂಬಾನೇ ಸಖತ್ತಾಗಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಆಕ್ಟಿವ್ ಆಗಿರ್ತಾರೆ. ಅವರು ಕೂಡ ಸಾಕಷ್ಟು ಫನ್ನಿ ವಿಡಿಯೋಸ್ ಗಳನ್ನು ಕೂಡ ಮಾಡ್ತಾ ಇರ್ತಾರೆ ಮಗಳ ಜೊತೆ. ನಿಮ್ಗೂ ಕೂಡ ಈ ಹೊಸ ಧಾರಾವಾಹಿ ಇಷ್ಟವಾಗುತ್ತಾ? ನೀವು ಕೂಡ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ? ಗೀತಾ ಧಾರಾವಾಹಿ ಇಷ್ಟು ದಿವಸಗಳ ಕಾಲ ಬರ್ತಿತ್ತು, ಗೀತಾ ಧಾರಾವಾಹಿ ಅಂತ್ಯವಾಗುತ್ತಿದೆ. ಈಗ ಅದರ ಜಾಗಕ್ಕೆ ಹೊಸ ಧಾರಾವಾಹಿ ಚುಕ್ಕಿ ತಾರೆ ಕೂಡ ಬರ್ತಿದೆ. ನಿಜಕ್ಕೂ ಪ್ರತಿಯೊಬ್ರು ಕೂಡ ಖುಷಿ ಪಡ್ತಾ ಇದ್ದಾರೆ. ಹೊಸ ಧಾರಾವಾಹಿನ ನೋಡಕ್ಕೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಇಬ್ಬರು ಮಕ್ಕಳು ಇರುತ್ತಾರೆ. ಈಗ ಯಾವ ರೀತಿ ಅದರಲ್ಲಿ ನಟಿಸುತ್ತಾರೆ, ಯಾವ ರೀತಿ ಓಪನಿಂಗ್ ತಗೊಳುತ್ತೆ ಅಂತ ಅಭಿಮಾನಿಗಳು ಸಹ ವೆಯ್ಟ್ ಮಾಡ್ತಿದ್ದಾರೆ. ಬಹುಶಃ ಈ ಒಂದು ಧಾರಾವಾಹಿ ಹಿಟ್ ಆಗೋದು ಗ್ಯಾರಂಟಿ. ಟಿ ಆರ್ ಪಿ ಸಹ ಮುಂಚೂಣಿಯಲ್ಲಿ ಇರೋದು ಗ್ಯಾರಂಟಿ. ಯಾಕೆಂದ್ರೆ ಮಕ್ಕಳ ಸೀರಿಯಲ್ ಬೇರೆ, ಜನರು ತುಂಬಾನೇ ಇಷ್ಟಪಟ್ಟು ನೋಡ್ತಾರೆ. ಮುಂಚೆ ಕಿನ್ನರಿ ಅಂತ ಧಾರಾವಾಹಿ ಬರ್ತಿತ್ತು, ಅದು ಕೂಡ ಫೇಮಸ್ ಆಗಿತ್ತಲ್ಲ. ಅದೇ ರೀತಿ ಈಗ ಚುಕ್ಕಿ ತಾರೆ ಕೂಡ ಫೇಮಸ್ ಆಗುವಂತ ಸಾಧ್ಯತೆ ಇದೆ ಅಂತ ಎಲ್ಲ ಪ್ರೇಕ್ಷಕರು ಕೂಡ ತಿಳಿಸ್ತಾ ಇದ್ದಾರೆ.